ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಾನು ಮನೆ ಒಳಗೆ ನಾವು ಮನೆ ಪ್ಲ್ಯಾಂಟ್ ಗಿಡನೆಲ್ಲ ಬೆಳೆಸಿರ್ತೀವಲ್ಲ, ಮನೆ ಪ್ಲ್ಯಾಂಟ್ ಗಿಡನ ನಾವು ನೀರಲ್ಲಿ ಬೆಳೆಸ್ಬಿಟ್ಟು ಆ ಮನೆ ಪ್ಲ್ಯಾಂಟ್ ಗಿಡನ ನಾವು ಯಾವುದು ಈ ಡಬ್ಬದಲ್ಲಿ ಆಗಲಿ ಅಥವಾ ಗ್ಲಾಸಿನ ಬಾಟ್ಲಲ್ಲಾಗಲಿ ಯಾವುದ್ರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ನಮಗೆ ಶೋ ಆಗಿ ಕಾಣುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಒಂದು ಗಾಜಿಂದು ಗ್ಲಾಸ್ ತೊಗೊಂಡಿದ್ದು, ಈ ಥರ ಗಾಜಿಂದು ಗ್ಲಾಸ್ ತೊಗೊಂಡು ಅದು ತುಂಬ ನಾನು ನೀರು ಹಾಕಿದ್ದೀನಿ ಸ್ನೇಹಿತರೆ. ನಾನು ನಮ್ಮ ಮನೇಲಿರುವಂಥ ಮನೆ ಪ್ಲ್ಯಾಂಟ್ ಗಿಡನ ಕಟ್ ಮಾಡಿ ನಾನು ಅದನ್ನು ನೀರಲ್ಲಿ ಇಟ್ಟಿದ್ದೆ. ನೀರಲ್ಲಿ ಇಟ್ಟಿದಾಗ ಈ ಥರ ಒಂದು ಬೇರು ಬರುತ್ತೆ ಸ್ನೇಹಿತರೆ. ನೋಡಿ, ಇದು ಸಣ್ಣ ಗಿಡ, ಸ್ವಲ್ಪ ದೊಡ್ಡ ಗಿಡ, ದೊಡ್ಡ ಎಲೆದು, ಇದು ಸಣ್ಣ ಎಲೆದು ಸ್ನೇಹಿತರೆ. ನಾವು ನೀರಲ್ಲಿ ಇಡೋದ್ರಿಂದ ತುಂಬ ಚೆನ್ನಾಗಿ ಬೇರು ಬರುತ್ತೆ ಸ್ನೇಹಿತರೆ. ಆ ಬೇರು ಬೇಗನೆ ಬರೋಲ್ಲ, ಸ್ವಲ್ಪ ದಿವಸ ಆಗಬೇಕು, ಆಮೇಲೆ ನಿಧಾನಕ್ಕೆ ಬೇರು ಬರುತ್ತೆ. ನಾವು ಇದನ್ನು ಬೇಕಾದರೆ ಮಣ್ಣಲ್ಲೂ ಕೂಡ ನಾವು ಶಿಫ್ಟ್ ಮಾಡಿ ಮಣ್ಣಲ್ಲೂ ಇಡ್ಬೋದು. ಬೇಡಪ್ಪ, ನಾವು ಮಣ್ಣಲ್ಲಿ ಇಟ್ಟು ಇಟ್ಟು ಯಾವಾಗಲೂ ಮಣ್ಣಲ್ಲೇ ಇಡ್ತಾ ಇರ್ತೀವಿ. ಮನೆ ಹಾಲಲ್ಲಾಗಲಿ, ರೂಮಲ್ಲಾಗಲಿ, ಟಿವಿ ಮೇಲಾಗಲಿ, ಎಲ್ಲದರಲ್ಲಾಗಲಿ ನಾವು ಒಂದು ಒಳ್ಳೆ ಚೆನ್ನಾಗಿ ಶೋ ಆಗಿ ಕಾಣಬೇಕು ಅಂದರೆ ನಾವೇನು ಮಾಡಬೇಕು, ಈ ಥರ ಮನೆ ಪ್ಲ್ಯಾಂಟ್ ಗಿಡನ ಕಟ್ ಮಾಡಿ ನಾವು ನೀರಿನಲ್ಲಿ ಇಡೋದ್ರಿಂದ ಈ ಥರ ತುಂಬ ಚೆನ್ನಾಗಿ ಬೇರು ಬರುತ್ತೆ ಸ್ನೇಹಿತರೆ. ಆ ಬೇರು ಬಂದಾಗ ನಾವೇನು ಮಾಡಿಬಿಡ್ತೀವಿ, ಈ ಥರ ಹಿಂಗೆ ಇಟ್ಟುಬಿಡ್ತೀವಿ ಅಲ್ವಾ? ಈ ಥರ ಡಬ್ಬದಲ್ಲಿ ಹಾಕಿ ಸುಮ್ಮನೆ ಹಿಂಗೆ ಇಟ್ಬಿಡ್ತೀವಿ ಸ್ನೇಹಿತರೆ. ಹಿಂಗೇನು ಇಡ್ಬೋದು, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ಕಾಣಬೇಕಪ್ಪ ನಮ್ಮ ಗಿಡ, ಅಲಂಕಾರವಾಗಿ ಚೆನ್ನಾಗಿ ಕಾಣಬೇಕು ಅಂತಂದರೆ ಸ್ನೇಹಿತರೆ ನೋಡಿ, ನಾವೇನು ಮಾಡಬೇಕು, ಈ ಥರ ಒಂದು ಗಾಜು ತೊಗೋಬೇಕು ಸ್ನೇಹಿತರೆ. ಗಾಜಿಂದು ತೊಗೊಂಡು ಈ ಥರ ಕಲ್ಲು ಕಲರು ಕಲ್ಲುಗಳು ಬರ್ತಾವಲ್ಲ, ಆ ಮೀನಿನ ಅಂಗಡೀಲಿ ಇರ್ತಾವಲ್ಲ, ಅಕ್ವೇರಿಯಂ ಅಂಗಡಿಗಳಲ್ಲಿ ಹೋಗ್ಬಿಟ್ಟು ಈ ಥರ ಕಲ್ಲುಗಳನ್ನು ತೊಗೊಂಬಂದು ನಾವು ಈ ಗಾಜಿನ ಇದಕ್ಕೆ ಕಲರ್ ಹಾಕೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಈ ಥರ ಮಾಡಿ ನಾವು ಗಿಡಗಳನ್ನೆಲ್ಲ ಇಡೋದ್ರಿಂದ ಗಿಡ ತುಂಬ ಚೆನ್ನಾಗಿ ನೋಡಿ, ಅಕ್ವೇರಿಯಂ ಅಂಗಡೀಲಿ ಹೋಗ್ಬಿಟ್ಟು ನಾವು ಈ ಥರ ಕಲ್ಲು ಕಲರಿರುವಂಥ ಒಂದು ಕಲ್ಲನ್ನು ಕೊಡಿ ಅಂದರೆ ಕೊಡ್ತಾರೆ. ಆವಾಗ ಈ ಥರ ಗ್ಲಾಸಲ್ಲಿ ಹಾಕಿ ಇಡೋದ್ರಿಂದ ಭಾಳ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ. ಇವಾಗ ನಾವೇನು ಮಾಡಬೇಕು, ಈ ಗಿಡನ ಇದ್ರೊಳಗೆ ಇಡಬೇಕು. ಖಾಲಿ ಹಂಗೆ ಇಡೋಕ್ಕಿಂತ ಈ ಥರ ಇಡೋದ್ರಿಂದ ಒಂಥರ ನೋಡಿ ಕಲರಾಗಿ ಕಾಣುತ್ತೆ ಗಿಡ.
15 ದಿವಸಕ್ಕೊಂದ್ಸತಿ, ವಾರಕ್ಕೊಂದ್ಸತಿ ನಾವು ಈ ನೀರನ್ನು ಚೇಂಜ್ ಮಾಡಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ಆ ಬೇರು ಕೊಳ್ತೋಗ್ಬಿಡುತ್ತೆ. ಅದು ತುಂಬ ದಿವಸ ತನಕ ಅದೇ ನೀರಲ್ಲಿದ್ದರೆ ಗಿಡ ಹಾಳಾಗ್ಬಿಡುತ್ತೆ, ಬೇರು ಕೊಳ್ತೋಗುತ್ತೆ. ಬೇರು ಕೊಳೋದ್ರಿಂದ ನಮ್ಮ ಗಿಡ ಏನಾಗುತ್ತೆ, ಹಾಳಾಗ್ಬಿಡುತ್ತೆ ಸ್ನೇಹಿತರೆ. ಆ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, 15 ದಿವಸಕ್ಕೊಂದ್ಸತಿ, ವಾರಕ್ಕೊಂದ್ಸತಿ ನಮ್ಮ ಗಿಡನ ನಾವು ನೀರನ್ನು ಚೇಂಜ್ ಮಾಡಿಬಿಟ್ಟು ಹೊಸ ನೀರು ಹಾಕಿ ಈ ಕಲ್ಲುಗಳನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಇಡ್ಬೋದು ಸ್ನೇಹಿತರೆ. ಹಿಂಗೇ ಇಡ್ಬೋದು. ನೋಡಿ, ನಾನು ಈ ಥರ ವಾಸ್ತು ಗಿಡನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಕಟ್ ಮಾಡಿಬಿಟ್ಟು ನಾನು ನೀರಲ್ಲಿ ಇಟ್ಟಿದ್ದೆ ಸ್ನೇಹಿತರೆ. ನೋಡಿ, ಇದು ತುಂಬ ಚೆನ್ನಾಗಿ ಚೆನ್ನಾಗಿ ಬೇರು ಬಂದಿದೆ ನೋಡಿ ಸ್ನೇಹಿತರೆ, ಭಾಳ ಚೆನ್ನಾಗಿ ಬೇರು ಬಂದಿದೆ ನೋಡಿ. ಇದನ್ನು ಬೇಕಾದ್ರೆ ನಾವು ಇದ್ರ ಮನೆ ಪ್ಲಾಂಟ್ ಗಿಡದ ಮಧ್ಯದಲ್ಲಿ ನಾವು ಆರಾಮಾಗಿ ಇಡ್ಬೋದು. ಇನ್ನೂ ಚೆನ್ನಾಗಿ ನಮಗೆ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನೋಡಿ, ಈ ಕಡೆ ಮನೆ ಪ್ಲಾಂಟ್ ಗಿಡನೂ ಆಯಿತು, ಈ ಕಡೆ ವಾಸ್ತು ಗಿಡನೂ ಆಯಿತು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ತೋರಿಸ್ತಿದ್ದೀನಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣುತ್ತಲ್ವಾ. ನಾವು ಹಾಗೆ ಇಡೋಕ್ಕಿಂತ ಈ ಥರ ನಾವು ಗಾಜಿನ ಒಂದು ಇದರಲ್ಲಿ ಇಟ್ಬಿಟ್ಟು ಕಲ್ಕಲ್ಲಿರುವಂಥ ನೋಡಿ, ಈ ಥರ ಕಲರು ಕಲ್ಲುಗಳನ್ನು ನಾವು ಹಾಕಿ ಇಡೋದ್ರಿಂದ ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನೋಡಿ, ಯಾವುದೇ ಕಾರಣಕ್ಕೂ ಇಡಬೇಡಿ. ಈ ಥರದ್ದೊಂದು ಗಾಜಿನ ತೊಗೊಂಡು ನಿಮ್ಮ ಮನೆಯಲ್ಲಿ ಈ ಥರ ವಾಸ್ತು ಗಿಡ ಆದರೂ ಪರವಾಗಿಲ್ಲ, ಈ ಥರ ಮನೆ ಪ್ಲಾಂಟ್ ಗಿಡ ಆದರೂ ಪರವಾಗಿಲ್ಲ ಸ್ನೇಹಿತರೆ. ನೀವು ಈ ಥರ ಗಾಜೆಲ್ಲ ಹಾಕಿಬಿಟ್ಟು ಇಡೋದ್ರಿಂದ ನಿಮ್ಮ ಗಿಡ ತುಂಬ ಚೆನ್ನಾಗೇ ಬರುತ್ತೆ. ಆಮೇಲೆ 15 ದಿವಸಕ್ಕೊಂದ್ಸತಿ, 20 ದಿವಸಕ್ಕೊಂದ್ಸತಿ, ತೀರಾ ನಿಮಗೆ ಆಗಲಿಲ್ಲ ಅಂದರೆ ವಾರಕ್ಕೊಂದ್ಸತಿನಾದ್ರೂ ಕೂಡ ನೀವು ನೀರನ್ನು ಚೇಂಜ್ ಮಾಡಿಬಿಟ್ಟು ಗಿಡನೆಲ್ಲ ಕ್ಲೀನಾಗಿ ನೀರಲ್ಲಿ ತೊಳಿಬೇಕು. ಈ ಮನೆ ಪ್ಲಾಂಟ್ ಗಿಡನ ಎಲೆ ದೊಡ್ಡ ದೊಡ್ಡದಾಗಿ ಬರಬೇಕಪ್ಪ ಅಂದರೆ ಅದಕ್ಕೊಂದು ಟಿಪ್ಸ್ ಇದೆ ಸ್ನೇಹಿತರೆ. ತುಂಬ ಅಂಥದ್ದೇನು ಟಿಪ್ಸ್ ಇಲ್ಲ. ಈ ಎಲೆಗಳ ಮೇಲೆ ನಾವು ನೀರು ಬೀಳಿಸ್ಬೇಕು. ಈ ಎಲೆಗಳ ಮೇಲೆ ನೀರು ಬೀಳೋದ್ರಿಂದ ಎಲೆಗಳು ಈ ಥರ ದೊಡ್ಡ ದೊಡ್ಡ ಅಗಲವಾಗಿ ಆಗುತ್ತೆ. ಈ ಥರ ಚಿಕ್ಕ ಎಲೆಗಳೆಲ್ಲ ಈ ಥರ ದೊಡ್ಡ ದೊಡ್ಡಕ್ಕಾಗಿ ಅಗಲವಾದ ಎಲೆಗಳು ಆಗ್ತವೆ. ನಿಮಗೆ ಅಗಲವಾದ ಎಲೆ ಬೇಕು ಅಂತಂದರೆ ನೀವೇನು ಮಾಡಬೇಕು, ಎಲೆಗಳಿಗೆ ನೀರನ್ನು ಸಿಂಪಡಿಸ್ಬೇಕು. ಮನೆ ಪ್ಲಾಂಟ್ ಗಿಡಕ್ಕೆ ನೀರು ಎಲೆ ಮೇಲೆ ಬೀಳೋದ್ರಿಂದನೇ ನಮಗೆ ಆ ಎಲೆಗಳು ತುಂಬ ಚೆನ್ನಾಗಿ ಅಗಲವಾಗಿ ದೊಡ್ಡದಾಗಿ ಕಾಣುತ್ತೆ ಸ್ನೇಹಿತರೆ. ಮತ್ತು ಯಾವ ಥರದ್ದು ಫರ್ಟಿಲೈಸರ್ ಏನು ಬೇಡ. ಆಮೇಲೆ ಈರುಳ್ಳಿ ಸಿಪ್ಪೆ ಇತ್ತಲ್ಲ, ಅದನ್ನು ನೆನೆಸ್ಬಿಟ್ಟು ಆ ನೀರನ್ನು ನಾವು ಮಣ್ಣಲ್ಲಿ ಶಿಫ್ಟ್ ಮಾಡಿರ್ತೀವಲ್ಲ, ಮಣ್ಣಲ್ಲಿ ನಾವು ಮನೆ ಪ್ಲಾಂಟ್ ಗಿಡ ಹಾಕಿದಾಗ ಈರುಳ್ಳಿ ಸಿಪ್ಪೆನ ಒಂದೆರಡು ಸಲ ನೀರಲ್ಲಿ ನೆನೆ ಹಾಕಿಬಿಟ್ಟು ಆ ನೀರನ್ನು ನಾವು ಮಣ್ಣಲ್ಲಿ ಇಟ್ಟಿರುವಂಥ ಮನೆ ಪ್ಲಾಂಟ್ ಗಿಡಕ್ಕೆ, ವಾಸ್ತು ಗಿಡಕ್ಕೆ ನಾವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡ ಬರುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗಿದೆ ಅಲ್ಲ ನೋಡಿ, ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ನೋಡಿ, ನಮ್ಮ ಮನೆ ಪ್ಲಾಂಟ್ ಗಿಡ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ವಾಸ್ತು ಗಿಡನೂ ಕೂಡ ನಾನು ಇದರಲ್ಲೇ ಇಟ್ಟಿದ್ದೀನಿ. ಇವಾಗ ನಾವು ಹಾಲಲ್ಲಾದರೂ ಇಡ್ಬೋದು, ರೂಮಲ್ಲಾದರೂ ಇಡ್ಬೋದು, ಟಿವಿ ಮೇಲೆ ಏನಾದರೂ ಇಡ್ಬೋದು, ಡೈನಿಂಗ್ ಟೇಬಲ್ ಮೇಲಾದರೂ ಇಡ್ಬೋದು. ನಿಮಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ನೀವು ಈ ಶೋಕೇಶಿನ ಗಿಡನ ನೀವು ಇಡ್ಬೋದು ಸ್ನೇಹಿತರೆ. ಮನೆಯಲ್ಲಿ ಈ ಥರ ಹಸೂರವಾಗಿದ್ದರೆ ನೋಡೋಕ್ಕೂ ಒಂದು ಚೆನ್ನಾಗಿ ಕಾಣುತ್ತೆ. ನಮ್ಮ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆಯಲ್ಲಪ್ಪ ಅಂತ ನಮ್ಮ ಮನಸ್ಸಿಗೆ ಒಂದು ಖುಷಿ ಸಿಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಈ ಥರ ಡೆಕೋರೇಷನ್ನು ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದ ಮೂಲಕ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.